ನಮಗೆ ಒಂದು ಮಾಹಿತಿ ಬಂತು, ಈ ಥರ ಇಲ್ಲಿಗಲ್ಲಾಗಿ ಅಕ್ರಮವಾಗಿ ಸಾಗಾಣಿಕೆ ಮಾಡ್ತಾ ಇದ್ದಾರೆ ಅಂತ ಖಚಿತ ಮಾಹಿತಿ ಬಂದ ಮೇರೆಗೆ ನಾವು ನಮ್ಮ ತಂಡದೊಂದಿಗೆ ಸುಮಾರು 12 ಗಂಟೆ ಆಗಿತ್ತು. 12ರಿಂದ ನಾವು 3 ಗಂಟೆವರೆಗೂ ಕಾರ್ಯಾಚರಣೆ ಮಾಡಿದ್ವಿ ರಾತ್ರಿ. ಮತ್ತು ನಾವು ಈ ಥರ ಕಾರ್ಯಾಚರಣೆ ಮಾಡುವಾಗ ನಮಗೆ 3 ಲಾರಿಗಳು ಗುಂಡ್ಲುಪಾಳ್ಯ ಕಡೆ ಸಿಕ್ತು. ಸಿಕ್ಕಿದ ತಕ್ಷಣ ಅವುಗಳನ್ನ ನಾವು ಸ್ಟೇಷನ್ಗೆ ಹ್ಯಾಂಡ್ ಓವರ್ ಮಾಡಿ ಮುಂದಿನ ಕಾನೂನು ಕ್ರಮ ಕೈಗೊಳ್ಳೋವರೆಗೂ ಅವರ ವಶಕ್ಕೆ ನೀಡಿದ್ದೀವಿ. ಈ ನಿನ್ನೆನೂ ಹೋಗಿ ಆ ಕಡೆ ಎಲ್ಲ ಕಾರ್ಯಾಚರಣೆ ಮಾಡ್ತಾಯಿದ್ದೀವಿ. ಈಗ ಸ್ವಲ್ಪ ಅದು ಕಂಟ್ರೋಲ್ಗೆ ಬಂದಿದೆ, ಏನು ಆ ಥರ ಈಗ ನಡೀತಾ ಇಲ್ಲ, ಎಲ್ಲ ಇಲ್ಲಿಗಲಾಗಿ ಪರ್ಮಿಟ್ ಒಂದಿಗೆ ಮಾಡ್ತಾಯಿದ್ದಾರೆ. ತಮಿಳ್ನಾಡಿಗೆ ಅವರು ಗಾಡಿಗಳು ತಮಿಳ್ನಾಡು ಅಂತ ಗೊತ್ತಾಯಿತು. ಅವ್ರು ವಿಚಾರಿಸಿದಾಗ ತಮಿಳ್ನಾಡಿಗೆ ತೊಗೊಂಡು ಹೋಗ್ತಾ ಇದ್ವಿ ಅಂತ. ಈ ಹಿಂದೆನೂ ನಾವು ಹೋಗಿ ಎಚ್ಚರಿಕೆ ಕೊಟ್ಟು ಬಂದಿದ್ದೀವಿ ಅವ್ರಿಗೆಲ್ಲ, ಅವ್ರಿಗೂ ಪೆನಾಲ್ಟಿನೂ ಹಾಕಿದ್ವಿ. ಆದರೂ ಮತ್ತೆ ಮುಂದುವರಿಸೋದ್ರಿಂದ ಈಗ ನಾನು ಕಂದಾಯ ಇಲಾಖೆ ಅಧಿಕಾರಿಗಳೊಂದಿಗೆ ಮಾತಾಡ್ತಾ ಇದ್ದೀವಿ. ಮಾತಾಡಿ ಅಲ್ಲಿ ಒಂದು ಶಾಶ್ವತವಾಗಿ ಈ ಥರ ಅಕ್ರಮ ನಡೀದಂಗೆ ಹೇಗೆ ತಡಿಬೇಕು ಅನ್ನೋದ್ರ ಬಗ್ಗೆಯೂ ಚರ್ಚೆ ಮಾಡ್ತಾಯಿದ್ದೀವಿ. ಮಾಡಿ ಸಂಪೂರ್ಣವಾಗಿ ಅಲ್ಲಿ ಅಕ್ರಮವಾಗಿ ಏನೂ ಸಾಗಾಣಿಕೆ ಮಾಡದಂತೆ ನಾವು ಕ್ರಮಗಳನ್ನು ಕೈಗೊಳ್ತಾ ಇದ್ದೀವಿ. ನಮ್ಮದು ಡಿಸ್ಟಿಕ್ ಕಮಿಟಿ ಇದೆ, ಮೈನ್ಸ್ ಕಮಿಟಿ ಇದೆ. ಆ ಕಮಿಟಿಯಲ್ಲೂ ನಾವು RTO ಅಧಿಕಾರಿಗಳಿಗೆ ನಾವು ನಿರ್ದೇಶನ ಕೊಟ್ಟಿದ್ದಾರೆ ಮಾನ್ಯ ಜಿಲ್ಲಾಧಿಕಾರಿಗಳು. ಅದಕ್ಕೂ ಅವರು ಕಾರ್ಯಾಚರಣೆ ಮಾಡಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೀವಿ. ಲೆಟ್ರು ಅವ್ರಿಗೆ ಕರೆಸ್ಪಾಂಡೆನ್ಸ್ ಮಾಡಿದ್ದೀವಿ ಮಾಡಿ ಅಂತ. ಮತ್ತು ನಾವು ಸಹ ಕ್ರಷರ್ ಮಾಲೀಕರೊಟ್ಟಿಗೆಯೂ ಸಹ ಸಭೆಗಳನ್ನು ನಡೆಸಿ ಏನು RTO rules ಏನಿದೆಯಾ, ಒಂದು ಗಾಡಿಗೆ ಎಷ್ಟು ಟನ್ನೇಜ್ ಹಾಕಬೇಕು ಅದರ ಪ್ರಕಾರನೇ ಹಾಕ್ಕೊಂಡು ಹೋಗಬೇಕು. ಮತ್ತು ಸಾರ್ವಜನಿಕರಿಗೆ ತೊಂದರೆ ಆಗದೆ ತೊಂದರೆ ಆಗದಂತೆ ಟಾರ್ಪಲನ್ನು ಹಾಕಿ, ಧೂಳು ಈಗ ಎಮ್ ಸ್ಯಾಂಡೆಲ್ಲ ಸಾಗಾಣಿಕೆ ಮಾಡೋ ಧೂಳು ಬರ್ತದೆ, ಅದೆಲ್ಲ ಧೂಳು ವಾಹನ ಸವಾರಿಗೂ ಕಷ್ಟ ಆಗುತ್ತೆ. ಅದನ್ನೆಲ್ಲ ತಡಿಲಿಕ್ಕೆ ಟಾರ್ಪಲನ್ನು ಕಡ್ಡಾಯವಾಗಿ ಹಾಕಬೇಕು ಅಂತನೆಲ್ಲ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀವಿ, ಮಾಡ್ತಾಯಿದ್ದೀವಿ. ಅದ್ರ ಯಾರು ಕ್ರಷರ್ ಮಾಲೀಕರಿಗೆ ಹೇಳಿದ್ದೀವಿ, ನೀವು ಟ್ಯಾಕ್ಟ್ರಿಗಳಿಗೆ ಕೊಡುವಾಗ ಕಡ್ಡಾಯವಾಗಿ ನೀವು ಅವ್ರಿಗೂ ಸಹ ಏನಾದರೂ ಹೊದಿಕೆ ಹಾಕಿ ಸಾಗಾಣಿಕೆ ಮಾಡಬೇಕು ಅಂತಲೇ ಹೇಳಿದ್ದೀವಿ. ಎಸ್ಪೆಷಲಿ ನಾವು RTO ಅಧಿಕಾರಿಗಳಿಗೂ ಸಹ ಹೇಳಿದ್ದೀವಿ, ಇಂಥವೆಲ್ಲ ನೀವು ಅಂಥವುಗಳ ಮೇಲೆ ಕ್ರಮ ಕೈಗೊಳ್ಳಬೇಕು, ಅವುಗಳಿಗೆ ನೀವು ಅವ್ರಿಗೆ ಆ ಥರ ನಡೀದಂತೆ ಹೆಚ್ಚಿನ ಕ್ರಮ ವಹಿಸಬೇಕು ಅಂತಲೂ ನಾವು ಕೇಳ್ಕೊಂಡಿದ್ವಿ. ಈ ಥರ ಎಚ್ಚರ ವಹಿಸಬೇಕು, ಇಲ್ಲಾಂದರೆ ಏನಾದರೂ ಅವಘಡಗಳು ಸಂಭವಿಸಿದರೆ ನೀವೇ ಹೊಣೆಗಾರರಾಗಿರ್ತೀವಿ, ನಿಮ್ಮ ಕ್ರಷರ್ ಆಗಲಿ ನಿಮ್ಮ ಕ್ವಾರಿಗಳ ಮೇಲೆ ಕ್ರಮ ಕೈಗೊಳ್ತೀವಿ ಅಂತಲೂ ಅವ್ರಿಗೆ ಎಚ್ಚರಿಕೆ ಕೊಟ್ಟಿದ್ದೀವಿ. ನಾವು ಎಚ್ಚರಿಕೆ ಕೊಟ್ಟಿದ ಮೇಲೆ ಎಲ್ಲರೂ ಟಾರ್ಪಲ್ ಹಾಕ್ತಾ ಇದ್ದಾರೆ, ಹಾಕಲೇಬೇಕು ಅಂತಲೂ ಹೇಳಿದ್ದೀವಿ. ಅದರ ಬಗ್ಗೆ ಯಾಕೆ ಎಷ್ಟು ನಡೀತಾ ಇದೆ ಅಂತಲೇ, ಎಲ್ಲಿ ನಡೀತಾ ಇದೆಯೋ ಅದರ ಬಗ್ಗೆ ನಾನು ನಮ್ಮ ಅಧೀನಾಧಿಕಾರಿಗಳು ಸಹ ಪ್ರತಿದಿನವೂ ನೀವು ಚೆಕ್ ಮಾಡಬೇಕು, ಅದರ ಬಗ್ಗೆ ರಿಪೋರ್ಟ್ ಕೊಡಬೇಕು ಅಂತ ಹೇಳ್ತಾ ಇದ್ವಿ. ಅವ್ರು ಖಂಡಿತ ಮಾಡ್ತಾನೇ ಇದ್ದಾರೆ. ನಾವು ಇದುವರೆಗೂ 1 ಕೋಟಿಗೂ ಅಧಿಕ ದಂಡವನ್ನು ವಸೂಲಿ ಮಾಡಿದ್ದೀವಿ ಈ ಥರ ಇಲ್ಲಿಗಲ್ ಆಗಿ ತಗೊಂಡೋಗೋರ ಮೇಲೆ. ಅಲ್ಲ, ನಮ್ಮ ಎಲ್ಲ ಮಾಲೀಕ ಕಲ್ಲುಗಣಿ ಗುತ್ತಿಗೆದಾರರಿಗೆ ಮತ್ತು ಕ್ರಷರ್ ಮಾಲೀಕರಿಗೆ ಹೇಳೋದೇನೆಂದರೆ, ಪ್ರತಿ ವಾಹನ ಸಂಚಾರ ವಾಹನಗಳಿಗೆ ಖನಿಜವನ್ನು ಸಾಗಾಣಿಕೆ ಮಾಡುವಾಗ ಕಡ್ಡಾಯವಾಗಿ ಪರವಾನಗಿಯನ್ನು ಪಡೆದೇ ಮಾಡಬೇಕು. ನಿಗದಿಪಡಿಸಿರುವ ವಾಹನಕ್ಕೆ ನಿಗದಿಪಡಿಸಿರುವ ರಷ್ಟೇ ಪ್ರಮಾಣದಲ್ಲಿ ಖನಿಜವನ್ನು ಸಾಗಾಣಿಕೆ ಮಾಡಬೇಕು ಅಂತ ನಾನು ಎಲ್ರಿಗೂ ಕೇಳ್ಕೊಡ್ತೀನಿ. ಮತ್ತು ಅಕ್ರಮಗಳು ಎಲ್ಲೇ ಕಂಡು ಬಂದರೂ ಇಲಾಖೆ ಗಮನಕ್ಕೆ ತರಬೇಕು. ನಾವು ಈ ಸಂಪತ್ತನ್ನು ಮುಂದಿನ ಪೀಳಿಗೆಗೆ ನಾವು ಉಳಿಸಬೇಕು ಅನ್ನೋ ಮಾತನ್ನು ನಮ್ಮ ಸಾರ್ವಜನಿಕರ ಮುಖಾಂತರ, ಈ ಮೂಲಕ ಸಾರ್ವಜನಿಕರಿಗೆ ಹೇಳಲಿಕ್ಕೆ ಬಯಸ್ತೇನೆ.